ವೀಕ್ಷಕರೇ ನಮಸ್ಕಾರ, welcome back to Drishtikon channel. ವೀಕ್ಷಕರೇ, ನಾವು ನೀವು ಎಲ್ಲರೂ ಸೇರಿ 75ರ ಸಂವಿಧಾನದ ದಿನವನ್ನು ಆಚರಿಸಿದ್ದೀವಿ. 75 ವರ್ಷ ಆಯಿತು ಇಂದಿಗೆ. ಎಲ್ಲರೂ ಆಲ್ಮೋಸ್ಟ್ ಎಲ್ಲರ ಸ್ಟೇಟಸ್ಗೂ ಅದೇ ಇದೆ, ಎಲ್ಲರ ಬಾಯಿ ಮಾತಲ್ಲೂ ಅದೇ ಇದೆ. 75 ವರ್ಷದ ಕತೆ ಹೇಗಿದೆ ಅಂತ ಕೇಳ್ತಾ ಹೋದರೆ ತುಂಬಾ ಚೆನ್ನಾಗಿದೆ. ಬಟ್ 75 ವರ್ಷದ ಕತೆ ಹೇಳಲಿಕ್ಕೆ ನಮ್ಮ ಈ ಎಪಿಸೋಡ್ ಸಾಲಲ್ಲ. ದಯವಿಟ್ಟು ಯಾರ್ಯಾರು ಈ ಸ್ಟೇಟಸ್ ಹಾಕಿದ್ದೀರಿ, ಇವತ್ತೇ ಆ ಒಂದು ಪ್ರಿಯಾಂಬಲ್ನ ಪ್ರಸ್ತಾವನೆಯನ್ನು ಓದಿ. We the people of India having solemnly resolved our constitution, secular, sovereign, socialistic, democratic republic, justice, liberty, equality, fraternity, ಇವನ್ನೆಲ್ಲಾನು ಕೂಡ ಸೇರಿಸ್ದಂಗೆ ನಮಗೆ ನಾವೇ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಯಾವತ್ತು? November 26, 1949. Adapt and enact our constitution our self ಅಂತ ಇದೆ. ಕನ್ನಡದಲ್ಲಿ ಇನ್ನೂ ಚೆನ್ನಾಗಿದೆ, ನಮಗ್ ನಾವೇ ತಗೊಂಡಿದ್ದೀವಿ ಅನ್ನೋವಂಗೆ. ಇದು ಅಂಗೀಕಾರ ಆದ ದಿನ ನವೆಂಬರ್ 26 ಅಂಗೀಕಾರ ಆಗಿರೋದು. ಈಗ ಜನವರಿ 26 ನಿಮಗೆ ನೆನಪಾಗ್ಬೋದು ಪಟ್ಟಂತ. ಗಣರಾಜ್ಯ ದಿನ, ರಿಪಬ್ಲಿಕ್ ಡೇ, ಮಾರ್ಚ್ ಫಸ್ಟ್ಗೆ ಹೋಗ್ತಾರೆ ಮಕ್ಕಳೆಲ್ಲ ವೈಟ್ ಡ್ರೆಸ್ ಹಾಕೊಂಡು, ಸಹಜವಾಗಿ ಅದು ನೆನಪಾಗ್ಬಿಡುತ್ತೆ. ಅದೇ ಬೇರೆ, ಇದೇ ಬೇರೆ. ಇವತ್ತು ಅಂಗೀಕಾರ ಆಗಿದ್ದೆ ಅಂದರೆ ಯಾವ ಥರ ಅಂದರೆ, ಒಂದು ಸಿಂಪಲ್ ಎಕ್ಸಾಂಪಲ್ ಅರ್ಥ ಮಾಡಿಸ್ಬೇಕು ಅಂದರೆ ನಿಮ್ಗೀಗ ಒಂದು ಸೈಟ್ ತಗೋತೀರಿ ನೀವು. ಆ ಸೈಟ್ನ ಫೈನಲ್ ಮಾಡಿ ರೆಡಿ ಮಾಡಿ ಮಾತುಕತೆ ಆಗಿ ಒಂದು ಸ್ಮಾಲ್ ಒಂದು 10 lakhs 5 lakhs ಕೊಟ್ಟು ಅಗ್ರಿಮೆಂಟ್ ಮಾಡ್ಕೊಂಡು ಬಿಟ್ಕೊಂಡಂಗೆ. ಇದು ಅಂಗೀಕಾರದ ದಿನ, ಇದು ಅಡಾಪ್ಟ್ ಆ್ಯಂಡ್ ಇನ್ಯಾಕ್ಟ್ ಅಂತ. ಜನವರಿ 26, 1950 ಇದೆಯಲ್ಲ, ಅದು ಜಾರಿಗೆ ಬಂದಿದ್ದ ದಿನ. ನಾವು ಅದನ್ನ ಯುಟಿಲೈಸ್ ಮಾಡೋದು. We are in the boundary of constitution ಅಂತ. ನಾವೀಗ ಆ ಜಾಗನ, ಈಗ ಪ್ರಾಪರ್ಟಿ ಅಂತ ಹೋದ್ರೆ ಆ ಟೈಮಲ್ಲಿ ನಾವು ಯುಟಿಲೈಸ್ ಮಾಡ್ದಂಗೆ, ನಿಮ್ಗೆ ಅರ್ಥ ಆಗಲಿ ಅಂತ ಹೇಳ್ತಿರೋದಷ್ಟೇ. ಸೊ ನಾನು ಈ ಟೈಮಲ್ಲಿ ಇವತ್ತೊಂದಿನ ಅಲ್ಲ, ಪ್ರತಿದಿನನೂ Dr B R AMBEDKAR ಸಾಹೇಬ್ರನ್ನ ನೀವು ನೆನಪಿಸ್ಕೊಂಡು ಪ್ರತಿದಿನ ಉಸಿರಾಡಬೇಕಾಗತ್ತೆ. If in case ನಮ್ಮ ಸಂವಿಧಾನನ ಹೆಚ್ಚು ಕಡಿಮೆ 2 ವರ್ಷ 11 ತಿಂಗಳು 17 ದಿನ ಅಷ್ಟು ಪೂರ್ತಿ ಬರೆದಿದ್ದಾರೆ, ಭಾಗಶಃ 3 ವರ್ಷ. ನಂತರ 1,45,000 ಪದಗಳಿದ್ದಾವೆ. ತುಂಬ ದೊಡ್ಡ ಸಂವಿಧಾನ ಅಂದರೆ ನಮ್ಮದೇ ಲಿಖಿತ ಸಂವಿಧಾನ. ಜೊತೆಗೆ ಈಗ ಲಿಖಿತ ಸಂವಿಧಾನ ವಿಚಾರಕ್ಕೆ ಬರ್ತೀನಿ. ನಾವು ನೀವು ಎಲ್ಲ ಬಚಾವಾಗಿರೋದೇ ಈ ವಿಚಾರದಲ್ಲಿ. ಜನಸಾಮಾನ್ಯರು, ಮಿಡ್ಲ್ ಕ್ಲಾಸ್ಗಳು ಎಲ್ಲರೂ ಲಿಖಿತ ಸಂವಿಧಾನ ಅನ್ನೋ ಉದ್ದೇಶಕ್ಕೋಸ್ಕರ ಬಚಾವಾಗಿದ್ದೀರಿ. ಹೇಗೆ, ಯಾಕೆ ಅಂತ ಕೇಳ್ಬೋದು ನೀವೀಗ.
ವೀಕ್ಷಕರೇ, ಇಲ್ಲಿ ಲಿಖಿತ ಸಂವಿಧಾನ, ಅಲಿಖಿತ ಸಂವಿಧಾನ ಅಂತ ಎರಡಿದೆ. ಇಲ್ಲಿ ಈ ರಿಟನ್ ಕಾನ್ಸ್ಟಿಟ್ಯೂಷನಲ್ಲಿ ಇಂಡಿಯಾ ಆಗಲಿ, ಅಮೇರಿಕಾ ಆಗಲಿ, ಜಪಾನ್ ಆಗಲಿ, ಇವೆಲ್ಲ ರಿಟನ್ ಕಾನ್ಸ್ಟಿಟ್ಯೂಷನ್ನು. ಆ ಕಾನ್ಸ್ಟಿಟ್ಯೂಷನ್ನ ಫ್ಲೆಕ್ಸಿಬಲ್ ಆಗಿ ಮೂವ್ ಮಾಡೋಕ್ಕಾಗಲ್ಲ, ನಮ್ಗೆ ಹೇಗೆ ಬೇಕು ಹಾಗೆ ರಿಜಿಡಿಟಿ ಇರುತ್ತೆ. ಅದೇ ನಾನ್ ರಿಟರ್ನ್ ಏನಾದರೂ ಆಗ್ಬಿಟ್ರೆ, ಅನ್ರಿಟರ್ನ್ ಕಾನ್ಸ್ಟಿಟ್ಯೂಷನ್ ಆಗಿಬಿಟ್ರೆ, ಈಗ ನ್ಯೂಜಿಲ್ಯಾಂಡು, ಐರ್ಲ್ಯಾಂಡು, ಸೌದಿ ಅರೇಬಿಯಾ ಇವೆಲ್ಲ ಅಲಿಖಿತ ಸಂವಿಧಾನ. ಆ ಥರ ಏನಾದರೂ ಆಯಿತು ಅಂತ ಹೇಳಿದ್ರೆ, ಈಗಿನ ರಾಜಕೀಯ ವ್ಯಕ್ತಿಗಳು ಯಾರ್ಯಾರಿದ್ದಾರೆ ಅವರ ಆರ್ಭಟನ ನೀವು ಕಣ್ಣಾರೆ ನೋಡೋಕ್ಕಾಗ್ತಿರ್ಲಿಲ್ಲ. ಏನು ನಾನು ಸ್ಟಾರ್ಟಿಂಗ್ ಏನು ಹೇಳಿದೆ, ಈಕ್ವಾಲಿಟಿ, ಲಿಬರ್ಟಿ, ಫೆಟರ್ನಿಟಿ, ಸಹೋದರತ್ವ, ಇವೆಲ್ಲ ಬ್ರದರ್ಹುಡ್ಡು, ಇದು ಯಾವುದೂ ನಮಗೆ ಜೀವಂತವಾಗಿ ಬದುಕ್ತಾನೇ ಇರಲಿಲ್ಲ. ಈ ವಿಚಾರಗಳು, ಜಸ್ಟಿಸು, ನ್ಯಾಯ ಎಲ್ಲಿ ನಾವು ಬಚಾವಾದೋ ಅಂತ ಹೇಳಿದ್ರೆ ರಿಟನ್ ಕಾನ್ಸ್ಟಿಟ್ಯೂಷನಿಂದ. ಯಾಕೆ ಇದನ್ನ ಫ್ಲೆಕ್ಸಿಬಲ್ ಮಾಡಬೇಕು ಅಂದರೆ, ಯಾರು ನಾವು ಆಯ್ಕೆ ಮಾಡಿದೀವೋ ಅವರೆಲ್ಲ ಅಮೆಂಡ್ ಮಾಡಿ, ರಾಜ್ಯಸಭಾ, ಲೋಕಸಭಾ ಮೆಂಬರ್ಸ್ ಅವರೆಲ್ಲ ಅಮೆಂಡ್ ಆಗಿ ಮೆಜಾರಿಟಿ ತೊಗೊಂಡು ಅದಾದ ಮೇಲಿಂದ ಫ್ಲೆಕ್ಸಿಬಲ್ ಮಾಡ್ಬೋದು. ಅಫ್ಕೋರ್ಸ್ 395 ಆರ್ಟಿಕಲ್ ಇತ್ತು, ಈಗ 400, 420, 460 ಗಂಟ್ಲು ಆರ್ಟಿಕಲ್ ಆಗಿದ್ದಾವೆ. ಅದನ್ನು ಮಾಡಬೇಕು ಅಂದರೆ there is a lot of procedure. ಅದ್ರ ಪ್ರಶ್ನೆ ಬೇರೆ, ಅದು ಅದನ್ನು ಮಾತಾಡೋದೇ ಬೇರೆ ಥರ ಇದೆ. ಅಂಗೀಕಾರ ಆಗಿದ್ದ ದಿನ ಇವತ್ತು ಮಾತ್ರ, ಜನವರಿ 26, 1950ರಲ್ಲಿ ನಾವು ಅದನ್ನು ಪ್ರೊಸೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೋ. ಆ್ಯಕ್ಚುಲಿ ನವೆಂಬರ್ 26ನ ಇತ್ತೀಚಿನ ದಿನಗಳಲ್ಲಿ ನಾವು ಸೆಲೆಬ್ರೇಟ್ ಮಾಡ್ತಿರೋದು ಇದನ್ನು. 75 ವರ್ಷ ಆಯಿತು. ಮತ್ತು ಇನ್ನೊಂದು ವಿಚಾರ ಹೇಳ್ತೀನಿ, ಯಾವುದೇ ದೇಶದಲ್ಲಿ ನಮ್ಮ ಸಂವಿಧಾನದ ಥರ ಇಷ್ಟು ಗಟ್ಟಿಯಾಗಿರೋದು written constitution, specially written constitution ಇಷ್ಟು ಗಟ್ಟಿಯಾಗಿರೋದು ಯಾವುದೂ ಇಲ್ಲ. 18-20 ವರ್ಷಕ್ಕೆಲ್ಲ ಶೇಕಾಗೋಗುತ್ತೆ. ನೋಡಿ, ಬೇಕಾದ್ರೆ ತೆಗೆದು ನೋಡಿ. ನಮ್ಮ ಸಂವಿಧಾನದ ರೆಸ್ಪೆಕ್ಟ್ ಇಟ್ಕೊಂಡು, ಇನ್ಕ್ಲೂಡಿಂಗ್ ಈಗ ಪಾಲಿಟಿಕ್ಸಲ್ಲಿ ಹೇಳ್ಬೋದು ನಾವು, ಅವ್ರು ಹಿಂಗೆ ಮಾಡಿದ್ರು, ಅವ್ರು ಹಿಂಗೆ ಮಾಡಿದ್ರು, ಈ ಥರ ಆಗ್ತಾ ಇದೆ, ಯಾರಿಗೂ ನ್ಯಾಯ ಸಿಗ್ತಾ ಇಲ್ಲ ಅಂತ ಅನ್ಕೊಂಬೋದು. ನಿಮ್ಮ ಮನಸ್ಥಿತಿಗೆ ಆಗ ಅನ್ನಿಸ್ಬೋದು, ಈ ಫೆಟರ್ನಿಟಿ, ಜಸ್ಟಿಸ್ ಯಾವ ಇಲ್ಲ ಅಂತ ಅನ್ಸಿದ್ರು, ಬಟ್ ಸಿಗ್ತಾ ಇದೆ. ಉದಾಹರಣೆಗೀಗ ದರ್ಶನ್ನೇ ಆಗಲಿ, ಪ್ರಜ್ವಲ್ಲೇ ಆಗಲಿ, ಯಾರೇ ಆಗಲಿ, ರೆಡ್ಡಿನೇ ಆಗ ಜೈಲ್ಗೆ ಹೋಗಿ ಬಂದಿಲ್ವಾ? ಯಡಿಯೂರಪ್ಪ, ಸಿದ್ದರಾಮಯ್ಯಂಗೆ ಎಷ್ಟು ಫೈಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಚಾರ ಇದೆ, ಕಾನ್ಸ್ಟಿಟ್ಯೂಷನಲಿಸಮ್ ಅಂತ, ಅಂದರೆ ಸಂವಿಧಾನಿಕತೆ ಅಂತ. ಅದು ಯಾವ ಥರ ಅಂತ ಹೇಳಿದ್ರೆ, ಇಷ್ಟೊತ್ತು ನಾನು ಏನು ಹೇಳಿದೆ ಅದೇನೆ, whether the constitution is applying for society or not ಅಂತ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋ ಆಸಕ್ತಿ ಇರೋರು. ಎಲ್ಲರಿಗೂ ಕೂಡ ಸಂವಿಧಾನ ದಿನದ ಶುಭಾಶಯಗಳನ್ನ ಕೋರುತ್ತಾ, ಪ್ರತಿದಿನ ಆದರೆ ಕಾನ್ಸ್ಟಿಟ್ಯೂಷನ್ ಇದನ್ನ ಓದಿ ಪ್ರಾಕ್ಟೀಸ್ ಆಗುತ್ತೆ. Thank you, ವಂದನೆಗಳು.